ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರ್. ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ಬಸವ ಗಾರ್ಡನ್ನಲ್ಲಿ ಇಂದು ಯುವ ಕಾಂಗ್ರೆಸ್ನ ಒಂದು ಸಭೆ ಜರುಗಿತು. ಈ ಸಭೆಯ ಉದ್ದೇಶ ಇಷ್ಟೇ, ರಾಜ್ಯ ಹಾಗೂ ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲೂ ಯುವ ಕಾಂಗ್ರೆಸ್ ಸ್ಥಾನಕ್ಕೆ ಅಧ್ಯಕ್ಷ ಹಾಗೂ ಕಾರ್ಯದರ್ಶಿ ಚುನಾವಣೆಯ ಪ್ರಕ್ರಿಯೆ ನಡೆದಿದ್ದು, ಈ ಒಂದು ಪ್ರಕ್ರಿಯೆಯ ಮುಂದಿನ ಭಾಗವಾಗಿ ಇಂದು ರಾಮದುರ್ಗ ಪಟ್ಟಣದ ಬಸವ ಗಾರ್ಡನ್ನಲ್ಲಿ ನಡೆದ ಸಭೆಯಲ್ಲಿ ರಾಮದುರ್ಗ ತಾಲೂಕಿನ ವಿಧಾನಸಭಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಅನಿಕೇತ್ ಪಟ್ಟಣ್ ಅವರು ಸ್ಪರ್ಧಿಸಿದ್ದು, ಈ ಒಂದು ಸಭೆಯಲ್ಲಿ ಅವರು ಮಾತನಾಡಿ, ನನ್ನ ದೊಡ್ಡಪ್ಪ ಹಾಗೂ ನನ್ನ ತಂದೆಯವರಿಗೆ ಹೇಗೆ ತಾವು ಸಹಕಾರ ನೀಡಿದ್ದೀರಿ, ಅದೇ ರೀತಿ ನನಗೂ ಕೂಡ ಆಶೀರ್ವಾದ ಮಾಡಿದಲ್ಲಿ ತಮ್ಮೊಂದಿಗೆ ಇದ್ದು ಸದಾ ಪಕ್ಷದ ಕಾರ್ಯಚಟುಕ ಕಾರ್ಯಚಟುವಟಿಕೆಗಳಲ್ಲಿ ಪಾಲ್ಗೊಂಡು ತಮ್ಮೊಂದಿಗೆ ತಮ್ಮ ಸಹೋದರನಂತೆ ತಮ್ಮ ಸೇವೆ ಮಾಡಲು ಒಂದು ಅವಕಾಶ ಮಾಡಿಕೊಡಿ ಎಂದು ಅನಿಕೇತ್ ಪಟ್ಟಣ್ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರ ರಾಹುಲ್ ಜಾರಕಿಹೊಳಿ ಜಾರಕಿಹೊಳಿ ಅವರು ಆಗಮಿಸಿ ಅವರೂ ಸಹ ರಾಜ್ಯದ ಯೂತ್ ಕಾಂಗ್ರೆಸ್ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ಅವರು ಕೂಡ ಮತಯಾಚನೆ ಮೂಲಕ ರಾಹುಲ್ ಗಾ ರಾಹುಲ್ ಗಾಂಧಿ ಹಾಗೂ ಗಾಂಧಿ ಪರಿವಾರ, ಒಂದು ಕಾಂಗ್ರೆಸ್ ಪಕ್ಷದ ಗಾಂಧಿ ಪರಿವಾರವು ದೇಶಕ್ಕೆ ಯಾವ ಯಾವ ಕೊಡುಗೆಗಳನ್ನೆಲ್ಲ ನೀಡಿದೆ ಎಂದು ಸ್ಮರಿಸಿ, ನನಗೂ ನನ್ನನ್ನು ಆಯ್ಕೆ ಮಾಡಲು ತಾವೆಲ್ಲರೂ ಸಹಕರಿಸಿ, ನಾನು ಕೂಡ ನಿಮ್ಮ ಮನೆ ಮಗನೆಂದೆನಿಸಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ಪಟ್ಟಣದ ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಪುರಸಭೆ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸೇರಿ ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಿದರು.
ಹಾಗೂ ಅವರಿವರೆನ್ನದೇ ಎಲ್ಲ ಈ ಯುವ ಯುವಕ ಕಾಂಗ್ರೆಸ್ ಅಭ್ಯರ್ಥಿಗಳೇ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಸಂಘಟ ಎಲ್ಲ ಸಂಘಟಿತ ಅಧ್ಯಕ್ಷ ಉಪಾಧ್ಯಕ್ಷರೇ ಹಾಗೂ ಇಲ್ಲಿ ನಡೆದಿರುವಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಹಾಗೂ ಜಾರಕಿಹೊಳಿ ಫ್ಯಾಮಿಲಿ ಹಾಗೂ ಪಟ್ಟಣ ಫ್ಯಾಮಿಲಿ ಅವರ ಅಭಿಮಾನಿಗಳೇ, ಅಂದರೆ ನಮ್ಮ ಇಬ್ಬರು ಮಾರ್ಗದರ್ಶನದಲ್ಲಿ ಹಾಗೂ ಇಲ್ಲಿ ಜಿಲ್ಲಾದಾಗೆ ನಮ್ಮ ಜಾರಕಿಹೊಳಿ ಸಹೋದರ ಅದಾರ, ಜಿಲ್ಲಾ ಅಭಿವೃದ್ಧಿ ಸಲುವಾಗಿ ಅವರು ಹಗಲು ಇರುಳು ದುಡಿತಾ ಇದ್ದಾರೆ. ಅದೇ ರೀತಿ ನಾವು ಇಲ್ಲಿ ರಾಮದುರ್ಗ ತಾಲೂಕು ಏನಪ್ಪಾ ಅಂತಂದ್ರೆ ನಿಮ್ಮೆಲ್ಲ ಆಶೀರ್ವಾದ, ನಿಮ್ಮೆಲ್ಲ ಹಿರಿಯರ ಅಜ್ಜರ ಅಜ್ಜ ಅಜ್ಜಿಗಳ ಆಶೀರ್ವಾದದಿಂದ ನಮ್ಮ ತಂದೆ ತಾಯಿಗಳಿಗೆ ಎಮ್ ಎಲ್ ಎ ಮಾಡಿ ಕಳಿಸಿ ಎಲ್ಲ ನಾವು ಬೆಂಗಳೂರಿಗೆ ಹೋಗಿ ಎಲ್ಲ ವಿದ್ಯಾವಂತರಾಗಿ ಎಲ್ಲ ಚಲೋ ಅದೀವಿ. ಅದಕ್ಕೆ ನಮ್ದು ಈ ರಾಮದುರ್ಗ ತಾಲೂಕು ನಮ್ಮ ಮನೆ ಅಂತ ತಿಳ್ಕೊಂಡು ಬಂದಿದ್ದೀವಿ, ಅಭಿವೃದ್ಧಿ ಮಾಡಕ್ ಬಂದಿದ್ದೀವಿ, ಅಷ್ಟಕ್ಕೆ ಬಂದಿದ್ದೀವಿ. ನಮ್ಮ ಕುಟುಂಬದವರು, ನಮ್ದು ಸ್ವಾತಂತ್ರ್ಯ ಹೋರಾಟಗಾರ ಕುಟುಂಬದವರು, ಆ ಜಾರಕಿಹೊಳಿ ಅವ್ರದ್ದು ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದವರು.
ನಾ ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತು ಇದೊಂದು ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ನಮ್ಮ ಯುವ ಕಾಂಗ್ರೆಸ್ ಲಾಸ್ಟ್ ಟೈಮ್ ನಮ್ಮ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಮ್ಮ ಕೃಷ್ಣಗೌಡ ಅಣ್ಣ ಆಯಿತು, ಹಾಗೆ ನಮ್ಮ ಆ, ವಿಜಯ್ ಕುಮಾರ್ ಅಣ್ಣ ಆಯಿತು. ಅವರೆಲ್ಲ ಲಾಸ್ಟ್ ಟೈಮ್ ಬರೀ ಎರಡು ಅಂತ ಇತ್ತು, ಒಂದು ಬ್ಲಾಕು, ಒಂದು ರೂರಲ್, ಒಂದು ಅರ್ಬನ್ನು, ಒಂದು ರೂರಲ್ ಅಂತ, ಸಿಟಿ ಮತ್ತು ಹಳ್ಳಿದು ಎರಡೇ ಇತ್ತು. ಬಟ್ ಈ ಸತಿ ನಮ್ಮ ಕಾಂಗ್ರೆಸ್ ಪಕ್ಷದವರು ಎಲ್ಲ ಇದನ್ನ ಮಾಡಿ ಒಂದು ಅಸೆಂಬ್ಲಿ ಅಂತ ಮಾಡಿದ್ದಾರೆ. ನಾನು ಆ ಅಸೆಂಬ್ಲಿ ಸ್ಪರ್ಧೆ, ಅಸೆಂಬ್ಲಿ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತಿದ್ದೀನಿ. ಮೊದಲನೇದಾಗಿ ಇನ್ನೊಂದು ಹೇಳಬೇಕು ಅಂತಂದ್ರೆ, ನಾನು ಈಗ ಒಂದು ಒಂದು ಆರು ಏಳು ತಿಂಗಳಾಯ್ತು ನಾನು ಇಂಜಿನಿಯರಿಂಗ್ ಮುಗಿಸಿ ನಾನು ಇಲ್ಲಿ ಬಂದು ರಾಮದುರ್ಗ ಜನತೆಗೆ ಎಲ್ಲ ಪರಿಚಯ ಆಗ್ತಿದ್ದೀನಿ ಈಗೀಗ. ಇನ್ನೊಂದೇನು ಅಂದ್ರೆ, ನಾನು ಫಾರಿನ್ಗೆ ಹೋಗಿ, ಅಬ್ರಾಡ್ಗೆ ಹೋಗಿ ನಾನು ಹೈಯರ್ ಸ್ಟಡೀಸ್ ಎಮ್ ಟೆಕ್ ಮಾಡಿ ಎಮ್ ಎಸ್ ಮಾಡಬೇಕು ಅಂತ ಭಾಳ ಆಸೆ ಇತ್ತು ನನಗೆ. ಬಟ್ ಟೈಮ್ ಬೀಯಿಂಗ್ ನಮ್ದು ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೊಡ್ಡಪ್ಪರ್ದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು. ಅದರಿಂದ ಅದಕ್ಕೋಸ್ಕರ ಅಂತಾನೆ ಇಲ್ಲ, ನಮ್ಮ ರಾಮದುರ್ಗ ಜನರಿಗೆ ಇನ್ನೊಂದು, ನಮ್ಮ ಮೇನ್ಲಿ ನಮ್ಮ ರಾಮದುರ್ಗ ಯುವಕರಿಗೆ ಒಂದು ಇನ್ನೊಂದು ಕೈ ಜೋಡ್ಸೋಣ ಅಂತ ಎಲ್ಲ ನನ್ನ ಫಾರಿನ್ ಹೋಗೋ ಪ್ಲ್ಯಾನ್ಸ್ ಎಲ್ಲಾನು ಡ್ರಾಪ್ ಮಾಡಿಬಿಟ್ಟು ನಮ್ಮ ದೊಡ್ಡಪ್ಪರ ಜೊತೆ ನಮ್ಮ ರಾಮದುರ್ಗ ಅಭಿವೃದ್ಧಿಗೆ ಇನ್ನೊಂದು ಕೈ ಜೋಡ್ಸೋಣ ಅಂತ ಇಲ್ಲೇ ಉಳ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಎಲ್ಲರಿಗೂ ನಿಮ್ದು ಆಶೀರ್ವಾದ ಬೇಕು. ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ನಮ್ಮ ರಾಮದುರ್ಗ ಹತ್ತು ವರ್ಷದಿಂದ ಹೆಂಗಿತ್ತು ಅಂತ ನಿಮ್ಗೆ ಗೊತ್ತು. ಯಾರೋ ರಾಮದುರ್ಗ ಎಲ್ಲಿದೆ ಅಂತ ಅಂತಂದ್ರೆ ಯಾರು ಹೇಳ್ ಗೊತ್ತಿಡಿತಿರ್ಲಿಲ್ಲ. ನಮ್ಮ ರಾಮದುರ್ಗ ಎಲ್ಲಿ, ಬೆಂಗಳೂರು ರಾಮದುರ್ಗ ಅಂದ್ರೆ ಎಲ್ಲೈತ್ರಿ ಅಂತ ಕೇಳೋರು.
ಮತಕ್ಷೇತ್ರದ ಯುವ ಕಾಂಗ್ರೆಸ್ ಇವತ್ತಿನ ಪ್ರಚಾರ ಸಭೆಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಅನಿಕೇತ್ ಪಟ್ಟಣವರೇ, ಮತ್ತು ಪಕ್ಷದ ಅನೇಕ ಗಣ್ಯಮಾನ್ಯರಾಗಿರ್ಬೋದು, ಮುಖಂಡರಾಗಿರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ಬೋದು, ತಾಲೂಕ್ ಪಂಚಾಯತ್ ಸದಸ್ಯರು, ಅನೇಕ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಹಲವಾರು ಬೇರೆ ಬೇರೆ ಗ್ರಾಮಗಳಿಂದ ಬಂದಂಥ ಯುವಕ ಮಿತ್ರರಿದ್ದಾರೆ, ಹಿರಿಯರಿದ್ದಾರೆ. ಎಲ್ಲ ಆತ್ಮೀಯ ಬಂಧುಗಳಿಗೆ ಒಟ್ಟಾರೆ ಎಲ್ಲರಿಗೂ ಆತ್ಮೀಯ ನಮಸ್ಕಾರನ ವೇದಿಕೆ ಮುಖಾಂತರ ಹೇಳ್ತಾ, ನಾವೆಲ್ಲರೂ ಇಲ್ಲಿ ಸೇರಿದಂಥ ಉದ್ದೇಶ ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿದೆ. ಕಳೆದ ಹದಿಮೂರು ದಿವಸಗಳಿಂದ ಅಂದರೆ ಇಪ್ಪತ್ತು ಆಗಸ್ಟ್ದಿಂದ ಈ ಯೂತ್ ಕಾಂಗ್ರೆಸ್ ಒಂದು ಚುನಾವಣೆ ಪ್ರಕ್ರಿಯೆ ಇದೆ, ಅದು ಪ್ರಾರಂಭವಾಗಿದೆ. ಇನ್ನೂ ಇಪ್ಪತ್ತು ಸೆಪ್ಟೆಂಬರ್ವರೆಗೂ ಅಂದರೆ ಇನ್ನೂ ಹದಿನೇಳು ದಿವಸಗಳ ಕಾಲ ಈ ಮತದಾನ ಪ್ರಕ್ರಿಯೆ ಮಾಡಲಿಕ್ಕೆ ನಮಗೊಂದು ಸಮಯಾವಕಾಶ ಇದೆ. ಈ ಹದಿನೇಳು ದಿವಸವರೆಗೂ ಇನ್ನೂ ಹೆಚ್ಚಿನ ಹೆಚ್ಚು ಮೆಂಬರ್ಶಿಪ್ಗಳನ್ನು ನಾವು ರಾಮದುರ್ಗ ಮತಕ್ಷೇತ್ರದಿಂದ ಮಾಡಬೇಕಂತ ಉದ್ದೇಶದಿಂದ ಈ ಸಭೆಯನ್ನು ಸನ್ಮಾನ್ಯ ಶ್ರೀ ಈ ರಾಮದುರ್ಗ ಮತಕ್ಷೇತ್ರದ ಶಾಸಕರಾದಂಥ ಅಶೋಕ್ ಪಟ್ಟಣ್ ಅವರ ನೇತೃತ್ವದಲ್ಲಿ ನಾವು ಹಲವಾರು ಸರಿ ಹಿಂದೆ ಕೂಡ ಅವರು ಭೇಟಿ ಆದರು. ಅವರು ಕೂಡ ಭಾಳಷ್ಟು ಉತ್ಸಾಹಪೂರ್ವಕವಾಗಿ ನೀವೆಲ್ಲ ಯುವಕರು ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ರಂಥ ಸಂದೇಶವನ್ನು ಅವರು ಕೂಡ ಹೇಳಿದರು. ಅವರ ಮಾರ್ಗದರ್ಶನಂತೆ, ಅವರ ಒಂದು ಆದೇಶದಂತೆ ನಾವೆಲ್ಲ ಈ ಸಭೆಯನ್ನು ಈಗಾಗಲೇ ಮಾಡಿದ್ವಿ. ಅದಕ್ಕೆ ಈ ಯೂತ್ ಕಾಂಗ್ರೆಸ್ ಮುಖಾಂತರ ಅನೇಕ ಯುವಕರಿಗೆ ಅವರು ರಾಜಕೀಯವಾಗಿ ರಾಜಕೀಯ ಒಂದು ವೇದಿಕೆಯಲ್ಲಿ ಬರಲಿಕ್ಕೆ ಒಂದು ಸುವರ್ಣವಂತ ಅವಕಾಶ ನಮ್ಮ ಪಕ್ಷದ ವರಿಷ್ಠರಾದಂಥ ರಾಹುಲ್ ಗಾಂಧಿ ಅವರಾಗಿರ್ಬೋದು, ಸೋನಿಯಾ ಗಾಂಧಿ ಅವರಾಗಿರ್ಬೋದು, ಎಲ್ಲ ಒಂದು ಈ ವೇದಿಕೆಯನ್ನು ಅವ್ರು ತಯಾರು ಮಾಡಿ ಕೊಟ್ಟಿದ್ದಾರೆ. ಯಾಕಂದರೆ ನಮ್ಮ ಪಕ್ಷದ ಇತಿಹಾಸ, ನಮ್ಮ ಪಕ್ಷದ ಒಂದು ಸಿದ್ಧಾಂತಗಳನ್ನು ಯುವಕರಿಗೆ ತೋರಿಸ್ಕೊಡ್ಬೇಕು, ಅವರಿಗೆ ಒಂದು ಅದರ ಪರಿಚಯ ಆಗಬೇಕಂತ ಉದ್ದೇಶದಿಂದ ಈ ಒಂದು ಯೂತ್ ಕಾಂಗ್ರೆಸ್ ವೇದಿಕೆಯನ್ನು ಅವ್ರು ತಯಾರು ಮಾಡಿದ್ದಾರೆ. ನಮ್ಮ ಪಕ್ಷದ ಒಂದು ಇತಿಹಾಸ ತಮ್ಮೆಲ್ಲರೂ ಹಿರಿಯರಿಗೂ ತಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಒಂದು ನೂರು ವರ್ಷಕ್ಕಿಂತ ಹೆಚ್ಚು ಇತಿಹಾಸ ಹೊಂದಿರುವಂಥ ಯಾವುದಾದ್ರೂ ಪಕ್ಷ ನಮ್ಮ ದೇಶದಲ್ಲಿದ್ದರೆ ಒಂದು ಕಾಂಗ್ರೆಸ್ ಪಕ್ಷವನ್ನು ಹೇಳಬೇಕಾಗತ್ತೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಹಿಡ್ಕೊಂಡು ಸ್ವಾತಂತ್ರ್ಯ ನಂತರ ಈ ದೇಶವನ್ನು ಬಲಿಷ್ಠವಾಗಿ ಮಾಡಲಿಕ್ಕೆ ಮಾಡಲಿಕ್ಕೆ ಆರ್ಥಿಕವಾಗಿ ಒಂದು ಸಬಲೀಕರಣ ಮಾಡಲಿಕ್ಕೆ ಯಾವುದಾದ್ರೂ ಪಕ್ಷ ಹೋರಾಟ ಮತ್ತು ಈ ದೇಶಕ್ಕೆ ಕೊಡುಗೆ ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ನಮ್ಮ ಪಕ್ಷದ ಅನೇಕ ಅಂದಿನ ಪ್ರಧಾನಮಂತ್ರಿಗಳು ಜವಾಹರ್ಲಾಲ್ ನೆಹರು ಅವರಾಗಿರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ರಾಜೀವ್ ಗಾಂಧಿ ಅವರು, ಇಂದಿರಾ ಗಾಂಧಿ ಅವರು, ಈ ಅನೇಕ ಜನರು ತಮ್ಮ ಜೀವನವನ್ನೇ ಈ ದೇಶದ ಸಲುವಾಗಿ ಒಂದು ತ್ಯಾಗವನ್ನು ಮಾಡಿದರು. ಈ ದೇಶವನ್ನು ಸುಧಾರಣೆ ಮಾಡಲಿಕ್ಕೆ ಅನೇಕ ತಮ್ಮದೇ ಆದಂಥ ರೀತಿಯಲ್ಲಿ ತಮ್ಮ ತಮ್ಮ ಸಮಯಾವಧಿಯಲ್ಲಿ ಅವರು ಸಾಕಷ್ಟು ಈ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮುಂದಿನ ದಿನಗಳಿಗೆ ನಮ್ಮ ಕಾಂಗ್ರೆಸ್ ಪಕ್ಷ ಕೇಂದ್ರ ಸರ್ಕಾರದಲ್ಲಿ ಮತ್ತೆ ಅಧಿಕಾರಕ್ಕೆ ಬರಬೇಕು, ಮತ್ತೆ ಈ ದೇಶದ ಒಂದು ಅಭಿವೃದ್ಧಿ ಸಲುವಾಗಿ, ಈ ದೇಶದ ಯುವಕರ ಸಲುವಾಗಿ ಏನೇನು ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದಾವೆ ಅವನ್ನೆಲ್ಲ ಸರಿಪಡಿಸ್ಬೇಕಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕಂತ ಒಂದು ಉದ್ದೇಶ ಇಟ್ಕೊಂಡು, ಅದಕ್ಕೆ ಆ ಅದನ್ನ ಆಗ್ಬೇಕಂದ್ರೆ ನಮ್ಮ ಕೆಳಮಟ್ಟದಿಂದ, ಬೂತ್ ಮಟ್ಟದಿಂದ, ಗ್ರಾಮ ಮಟ್ಟದಿಂದ ನಾವು ಪಕ್ಷ ಸಂಘಟನೆ ಮಾಡಬೇಕು. ಅದಕ್ಕೆ ಮುಂಚೂಣಿಯಲ್ಲಿ ಯುವಕರು ಅದ್ರಿಗೆ ಹೆಚ್ಚಾನೆಚ್ಚು ಒಂದು ಜವಾಬ್ದಾರಿಯನ್ನು ತಗೋಬೇಕು, ಅವರಿಗೆ ಜವಾಬ್ದಾರಿ ಕೊಡಬೇಕಂತ ಉದ್ದೇಶದಿಂದ ಯೂತ್ ಕಾಂಗ್ರೆಸ್ ಸಕ್ರಿಯವಾಗಿ ಈಗಾಗಲೇ ಹಲವಾರು ವರ್ಷಗಳಿಂದ ಕಾರ್ಯವನ್ನು ಮಾಡ್ಕೊತ ಬಂದಿದ್ದೆ. ಅದಕ್ಕೆ ಯೂತ್ ಕಾಂಗ್ರೆಸ್ ಮುಖಾಂತರ ನಾಮಿನೇಟ್ ಆಗಿ ಅನೇಕ ಅಧ್ಯಕ್ಷ ಆಗಿರ್ಬೋದು, ಎಲ್ಲ ಅಸೆಂಬ್ಲಿಯಲ್ಲಿ ಅಧ್ಯಕ್ಷರನ್ನ ಮಾಡ್ಬೋದಾಗಿತ್ತು. ಆದರೆ ರಾಹುಲ್ ಗಾಂಧಿಯವರು ಆ ನಿರ್ಣಯವನ್ನು ತಗೋದೆ ಈ ಚುನಾವಣೆ ಮಾಡೋ ಮುಖಾಂತರ ಯಾರು ಸರಿಯಾಗಿ ಆ ಸ್ಥಾನಕ್ಕೆ ಯೋಗ್ಯರಿದ್ದಾರೆ, ಯಾರಿಗೆ ಜನ ಬೆಂಬಲ ಇದೆ, ಯಾರ ಜನರ ಆಶೀರ್ವಾದ ಮಾಡ್ತಾರೆ, ಅವರೇ ಮಾತ್ರ ಆ ಸ್ಥಾನಕ್ಕೆ ಯೋಗ್ಯರಂತ ತಿಳ್ಕೊಂಡು ಈ ಚುನಾವಣೆ ಪ್ರಕ್ರಿಯೆಯನ್ನು ಅವರು ಮಾಡ್ತಿದ್ದಾರೆ. ಮತ್ತು ಈ ಚುನಾವಣೆ ಮಾಡೋ ಮುಖಾಂತರ ಈ ಮುಂದೆ ತಮಗೆ ಯಾವುದೇ ಚುನಾವಣೆ ಮಾಡ್ಬೇಕಂದ್ರೆ ತಮ್ಮ ಗ್ರಾಮ ಪಂಚಾಯತ್ ಆಗಿರ್ಬೋದು, ಟಿ ಪಿ ಆಗಿರ್ಬೋದು, ಯಾವುದೇ ಚುನಾವಣೆ ಮಾಡೋಕಂದ್ರೆ ನಮಗೆ ಒಂದು ಒಳ್ಳೆ ಅನುಭವ ಯುವಕರಿಗೆ ಸಿಗ್ತದೆ ಈ ಚುನಾವಣೆ ಮುಖಾಂತರ. ಅದಕ್ಕೆ ಆ ಒಂದು ಉದ್ದೇಶ ಇಟ್ಕೊಂಡು ಈ ಚುನಾವಣೆ ಪ್ರಕ್ರಿಯೆಯನ್ನು ಅವರು ಮಾಡ್ತಿದ್ದಾರೆ. ಮತ್ತು ಏನು ಯುವಕರು ನೀವು ಈ ಎಲೆಕ್ಷನ್ ತಯಾರು ಮಾಡ್ತೀರಾ, ಬೂತಿಗೆ ಅಥವಾ ಗ್ರಾಮ ಲೆವೆಲ್ದಲ್ಲಿ ನೀವು ಯಾವ ಯುವಕರನ್ನು ತಯಾರು ಮಾಡ್ತಿದ್ದೀರಾ, ಅದು ಮುಂದೆ ತಮಗೆ ಯಾವುದೇ ಒಂದು T P Z P election ಆಗಿರ್ಬೋದು, M L A M P ಆಗಿರ್ಬೋದು, ಯಾವುದೇ ಎಲೆಕ್ಷನ್ ಕೂಡ ಯುವಕರು ಈ ಜಾಗ ಒಂದು ಉತ್ಸಾಹಪೂರ್ವಕವಾಗಿ ಮತ್ತು ಆ್ಯಕ್ಟಿವ್ ಆಗಿ ಓಡಾಡಿ ಪಕ್ಷ ಸಂಘಟನೆಗೆ, ಪಕ್ಷ ಒಂದು ಸಲುವಾಗಿ ಕೆಲಸ ಮಾಡುವಂಥ ಯುವಕರು ರೆಡಿ ಆಗ್ತಾರೆ. ಅದಕ್ಕೆ ಆ ಉದ್ದೇಶದಿಂದ ಈ ಚುನಾವಣೆಯನ್ನು ತಾವೆಲ್ಲರೂ ಸೇರ್ಕೊಂಡು ಒಂದು ಯಶಸ್ವಿಯಾಗಿ ಮಾಡೋಣಂತ ಮಾತನ್ನು ಹೇಳುತ್ತಾ, ಯಾಕಂದರೆ ಈಗಾಗಲೇ ಹದಿಮೂರು ದಿವಸಗಳೇ ಆಗಿದ್ದಾವೆ, ಇನ್ನೂ ಹದಿನೇಳು ದಿವಸ ಮಾತ್ರ ನಮಗೆ ಸಮಯಾವಕಾಶ ಇದೆ. ಮತ್ತು ಮುಂದೆ ಎಂಟನೇ ತಾರೀಕು ಗಣೇಶ ಚತುರ್ಥಿ ಹಬ್ಬ ಆಗಿರ್ಬೋದು, ಬೇರೆ ಬೇರೆ ಹಬ್ಬಗಳಾಗಿರ್ಬೋದು, ಅವು ಬರೋ ಕಾರಣಕ್ಕಾಗಿ ಮತ್ತೆ ಅಸ್ತವ್ಯಸ್ತ ಆಗ್ತದೆ. ಅದಕ್ಕೆ ಸಾಧ್ಯದಷ್ಟು ಈ ಒಂದು ವಾರಗಳ ಏನು ಸಮಯಾವಕಾಶ ಇದೆ, ನಮ್ಮೆಲ್ಲ ಒಂದು ಕೆಲಸವನ್ನು ಬದಿಗಿಟ್ಟು ಈ ಚುನಾವಣೆಗೆ ತಾವೆಲ್ಲರೂ ಸಹಕಾರ ಕೊಡಬೇಕಂತ ಒಂದು ಮನವಿಯನ್ನು ತಮ್ಮೆಲ್ಲರಿಗೂ ಮಾಡುತ್ತೇನೆ. ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಹದಿನೆಂಟರಿಂದ ಮೂವತ್ತೈದು ವರ್ಷಗಳ ಏನು ಯುವಕರಿದ್ದಾರೆ ಅವರಿಗೆ ಮಾತ್ರ ಈ ಒಂದು ವೋಟ್ ಹಾಕಲಿಕ್ಕೆ ಒಂದು ಅವಕಾಶವಿದೆ. ಆದರೆ ಇದರಲ್ಲಿ ಹಿರಿಯರಾಗಿರ್ಬೋದು, ನಾವೆಲ್ಲರೂ ಏನಿದ್ದಾರೆ ಅವತ್ತಿನ ನಿಮ್ಮ ಪಾತ್ರ, ನಿಮ್ಮ ಒಂದು ಸಹಕಾರ ಕೂಡ ಇದರಲ್ಲಿ ಅತಿ ಅವಶ್ಯಕವಾಗಿದೆ. ತಾವು ಕೂಡ ಎಲ್ಲ ತಮ್ಮ ಪಾತ್ರ ಇಲ್ಲ ಅಂದ್ರೆ ತಾವೆಲ್ಲರೂ ಇದನ್ನ ನಿರ್ಲಕ್ಷ್ಯ ಮಾಡೋದು ಬೇಡ. ತಾವು ಕೂಡ ಜವಾಬ್ದಾರಿತರವಾಗಿ ಯಾರು ಯುವಕರು ಗ್ರೌಂಡ್ ಮೇಲೆ ಓಡಾಡ್ತಿದಾರೆ ಅವರೆಲ್ಲರಿಗೂ ತಾವು ಡೈಲಿ ಸಾಯಂಕಾಲ ಕೇಳೋದು ಎಚ್ ಆರ್ ಎಸ್ ಮೆಂಬರ್ಶಿಪ್ ಮಾಡ್ಬೇಕಂತ ಅವರಿಗೆ ಅವ್ರ ಮೇಲೆ ಒಂದು ಒತ್ತಾಯ ಮಾಡಿದರೆ ಅವರು ಗ್ರೌಂಡಲ್ಲಿ ಆ್ಯಕ್ಟಿವ್ ಆಗಿ ಯುವಕರು ಓಡಾಡ್ತಾರೆ. ಅದಕ್ಕೆ ತಮ್ಮ ಹಿರಿಯರ ಮಾರ್ಗದರ್ಶನ ಮತ್ತು ಸಲಹೆ ಸೂಚನೆ ಇದರಲ್ಲಿ ಅತಿ ಅವಶ್ಯಕವಾಗಿದೆ. ಯುವಕರಿಗೆ ತಾವೆಲ್ಲರೂ ಮಾರ್ಗದರ್ಶನ ನೀಡಿ ಅವರಿಗೆ ಬೂತ್ ಮಟ್ಟದಲ್ಲಿ ಒಂದು ನೂರು ಮತಗಳನ್ನು ನಾವು ಬೆಳಬೇಕಂತ ಈಗಾಗಲೇ ಟಾರ್ಗೆಟ್ ಇದೆ. ಈಗಾಗಲೇ ಬಹುಶಃ ಎರಡುನೂರ ಹದಿನೆಂಟು ಬೂತ್ಗಳಿದಾವೆ ಅಂತ ನಂಗೆ ಮಾಹಿತಿ, ನಲ್ವತ್ತು ಬೂತ್ಗಳಿದಾವೆ ಅಂತ ರಾಮದುರ್ಗ ಮತಕ್ಷೇತ್ರದಲ್ಲಿ ಒಂದು ಬೂತಿಗೆ ನೂರು ಮಾಡಿ ನೀವು ಇಪ್ಪತ್ನಾಲ್ಕು ಸಾವಿರ ಮತಗಳ ರಾಮದುರ್ಗ ಮತಕ್ಷೇತ್ರದಿಂದ ಬರ್ತಾವೆ. ಅದಕ್ಕೆ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಟಾರ್ಗೆಟ್ ಮಾಡ್ಕೊಂಡು ಕಾರ್ಯವನ್ನು ಪ್ರಾರಂಭ ಮಾಡಬೇಕು. ಎಲ್ಲಿ ಒಂದೊಂದು ಬೂತ್ದಲ್ಲಿ ನೂರು ಓಟ್ ಆಗಿಲ್ಲ ಅಂದರೆ ಬೇರೆ ಬೂತ್ಗಳು ಒಂದೊಂದು ಕಡೆ ಎಲ್ಲಿ ಸ್ಟ್ರಾಂಗ್ ಇರ್ತಾವೆ ಅಲ್ಲಿ ಎಚ್ ಆರ್ ಎಸ್ ಮತಗಳ ಪಡೆದು ಅದನ್ನು ಕವರ್ ಮಾಡಬೇಕು. ಒಟ್ಟಾರೆ ಇಪ್ಪತ್ತೈದು ಸಾವಿರ ಮತಗಳನ್ನು ರಾಮದುರ್ಗ ಮತಕ್ಷೇತ್ರದಿಂದ ತಾವೆಲ್ಲರೂ ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ಬರುವಂಥ ದಿನಮಾನಗಳಲ್ಲಿ ತಾವೆಲ್ಲರೂ ಕೆಲಸ ಕಾರ್ಯ ಮಾಡಿ ನಮಗೆ ಆ ಮತಗಳನ್ನು ಟಾರ್ಗೆಟ್ ರೀಚ್ ಮಾಡಲಿಕ್ಕೆ ನಾವೆಲ್ಲರೂ ದಿನನಿತ್ಯ ತಾವೆಲ್ಲರೂ ಪ್ರಯತ್ನ ಮಾಡ್ತೀರಂತ ಒಂದು ನಂಬಿಕೆಯೊಂದಿಗೆ ತಮ್ಮೆಲ್ಲರಿಗೂ ನಾವಿವತ್ತು ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇವೆ. ಮತ್ತು.